ಇಲ್ಲಿ ಕಾಂಗ್ರೆಸ್ಸು, ಬಿಜೆಪಿ ಮತ್ತೊಂದು ಪ್ರಶ್ನೆ ಅಲ್ಲ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ವಿಶ್ವ ಮತ್ತು ಭಾರತದಲ್ಲಿ ಕೋಟ್ಯಾಂತರ ಜನ ಅವರನ್ನ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು ಸರಿ ಇಲ್ಲ. ಅವರು ದೇವರೇ ಪ್ರತ್ಯಕ್ಷ ಆಗ್ತಾ ಇದ್ರು, ನೀವು ದೇವರನ್ನ ಅಷ್ಟೊಂದು ಸಾರಿ ಹೇಳಿದ್ರೆ ಅಂತಂದ್ರೆ ಅಂಬೇಡ್ಕರು ದೇವರೇ ನಮಗೆ. ನಾವು ಅವರನ್ನ ಪೂಜೆ ಮಾಡ್ತಕ್ಕಂಥ ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಜನ ಕೋಟ್ಯಾಂತರ ಜನ ಈ ಇಡೀ ಪ್ರಪಂಚದಲ್ಲಿದ್ದಾರೆ, ಈ ಬರೀ ಭಾರತದಲ್ಲಲ್ಲ. ಇವತ್ತು ಅಮೆರಿಕಾದಲ್ಲಿ ಹೋಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂಗಳನ್ನ ಇಟ್ಟಿದ್ದಾರೆ, UKನಲ್ಲಿ ಹೋಗಿ ಅಂಬೇಡ್ಕರ್ದು ಸ್ಟ್ಯಾಚ್ಯೂಗಳಿಟ್ಟಿದ್ದಾರೆ. ಅದಕ್ಕೆ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಅವರು ವ್ಯಾಸಂಗ ಮಾಡಿದಂಥ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಚೇರ್, ಅಂಬೇಡ್ಕರ್ ಚೇರ್ ಅಂತ ಇಟ್ಟಿದ್ದಾರೆ. ಅವರಿಗಿರ್ತಕ್ಕಂಥ ಗೌರವನೇ ಬೇರೆ. ಅದನ್ನ ಇವರು ಬಹಳ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಸರಿ ಇಲ್ಲ. I